ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to my channel Ammu aduge mane. ಏನಿದು ಮತ್ತೊಂದು ರೆಸಿಪಿ ತೊಗೊಂಡು ಬಂದುಬಿಟ್ಟಿದ್ದಾಳೆ, ಏನೋ ಮೊಟ್ಟೆ ತೋರಿಸ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಹೌದು ವೀಕ್ಷಕರೇ, ಇವತ್ತು ನಾನು ನಮ್ಮ ಆಂಧ್ರ ಶೈಲಿಯ dry prawns ಮತ್ತು ಮೊಟ್ಟೆ ಪಲ್ಯ ಅಂತಾರೆ, ಏನಂತಾರೆ ನನಗೆ ಗೊತ್ತಿಲ್ಲ, ನಾವು ಉಲ್ಲಿಪಾಯ ಪುಲುಸು ಅಂತೀವಿ. ಸೊ ಇದ್ರ ಪ್ರಿಪ್ರೇಷನ್ ನೋಡ್ಬಿಡೋಣ ಬನ್ನಿ. ಮೊದಲಿಗೆ ಮೊಟ್ಟೆ ಬೇಯಿಸ್ಕೊಂಡು ಅದಕ್ಕೆ ಹೋಲ್ ಮಾಡಿ ಇಟ್ಕೋಬೇಕು. ಇದು ಬಂದ್ಬಿಟ್ಟು dry prawns. So ಈರುಳ್ಳಿ ಸಣ್ಣದಾಗಿ ಈ ಥರ ಹೆಚ್ಚಿಟ್ಕೋಬೇಕು. ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡು ಹುಣಸೆಹಣ್ಣು ನೆನೆಸಿಟ್ಕೋಬೇಕು. ಸೊ ಈಗ ಪ್ರಿಪ್ರೇಷನ್ ಏನಪ್ಪ ಅಂದರೆ, ನಾವು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಮೊಟ್ಟೆ ಹಾಕಿ ಫ್ರೈ ಮಾಡ್ಕೋಬೇಕು. ನೀವು ಮೊಟ್ಟೆ ಫ್ರೈ ಮಾಡ್ದೇನೂ ಹಾಕ್ಕೋಬೋದು, ಬಟ್ ಈ ಥರ ಫ್ರೈ ಮಾಡೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ಅನ್ನೋದು ಡಿಫ್ರೆಂಟ್ ಆಗಿ ಇರುತ್ತೆ. ಸೊ ಇದಕ್ಕೆ ಅರಿಶಿನ ಪುಡಿ ಹಾಕ್ಕೊಂಡ್ರೆ ಕಲರ್ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಅರಿಶಿನ ಪುಡಿ ಹಾಕ್ಕೊಂಡು ಮೊಟ್ಟೆನ ನೀಟಾಗಿ ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡ್ಬಿಡಬೇಕು. ನೆಕ್ಸ್ಟ್ ಇದೇ ಎಣ್ಣೆಯಲ್ಲಿ ಡ್ರೈ ಪ್ರಾನ್ಸನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು, ಅದು ಒಂಥರ ಸ್ಮೆಲ್ ಇರುತ್ತೆ ನೋಡಿ, ಡ್ರೈ ಫಿಶ್ ಆಗಲಿ dry prawns ಎಲ್ಲ ಆ ಸ್ಮೆಲ್ ಅನ್ನೋದು ಹೋಗ್ಬಿಡಬೇಕು. ಒಂದು ಘಮ ಅಂತ ಒಂದು ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಇದರಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡ್ಬಿಡ್ಬೇಕು. ಹಾಗೆಯೇ ಹಸಿಮೆಣಸಿನ್ಕಾಯಿ ಕೂಡ ಇವಾಗಲೇ ಹಾಕ್ಕೋಬೇಕು. ಈರುಳ್ಳಿ ಹಸಿಮೆಣಸಿನ್ಕಾಯಿ ಹಾಕಿದ ನಂತರ ಇದಕ್ಕೆ ಉಪ್ಪು ಒಂದು 2.5 ಸ್ಪೂನ್ ಉಪ್ಪು, ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಮೆತ್ತಗಾಗೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಕಟ್ ಮಾಡಿಟ್ಕೊಂಡಿರೋ ಟೊಮ್ಯಾಟೊನ ಆ್ಯಡ್ ಮಾಡ್ಕೋಬೇಕು. ಈ ಟೊಮ್ಯಾಟೊ ಪೀಸಸ್ ಅನ್ನೋದು ಮೆತ್ತಗಾಗ್ಬಿಡಬೇಕು, ಟೊಮ್ಯಾಟೊ ಗಟ್ಟಿ ಇರಬಾರ್ದು. ಸೊ ಟೊಮ್ಯಾಟೊ ಪೀಸಸ್ ಮೆತ್ತಗಾಗೋ ತನಕ ಇದನ್ನು ಬೇಯಿಸ್ಕೊಂಡ್ಬಿಡ್ಬೇಕು. ಮತ್ತು ನಂತರ ಇದಕ್ಕೆ ಖಾರ ಪುಡಿ. ಈ ಖಾರ ಪುಡಿ ಅನ್ನೋದು ನೀವು ಎಷ್ಟು ತಿಂತೀರಾ ಖಾರ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಆ ಥರ ಖಾರ ಪುಡಿ ಅನ್ನೋದನ್ನು ಆ್ಯಡ್ ಮಾಡ್ಕೊಂಬಿಡಿ. ಆ್ಯಡ್ ಮಾಡಿಕೊಂಡು ಇದನ್ನು ಒಂದು 5 ನಿಮಿಷ ಮುಚ್ಚಿಟ್ಬಿಡಿ. ಈಗ ನೋಡಿ ಟೊಮೆಟೊ ಎಲ್ಲ ಮೆತ್ತಗಾಯಿತು, ಎಣ್ಣೆನೂ ಒಂದು ಸೈಡಲ್ಲೆಲ್ಲ ತೇಲ್ತಾ ಬಂತಲ್ಲ. ಸೊ ಈ ಸ್ಟೇಜಲ್ಲಿ ನಾವು ಇದಕ್ಕೆ ಹುಳಿ ಇದೆಯಲ್ಲ, ಹುಣಸೆ ಹಣ್ಣಿನ ಹುಳಿ ಸ್ವಲ್ಪನೇ, ಜಾಸ್ತಿ ಹಾಕ್ಕೋಬೇಡಿ. ಹುಳಿ ಹಿಂಡ್ಕೊಂಡು ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನೋದು ಹಾಕ್ಕೊಂಡ್ಬಿಡ್ಬೇಕು, ಜಾಸ್ತಿ ಹಾಕಬೇಡಿ, ಒಂದು ಟೀ ಗ್ಲಾಸ್ ಆದರೆ ಸಾಕು. ಇದರಲ್ಲಿ ಬೇಯಿಸಿ ಫ್ರೈ ಮಾಡಿ ಇಟ್ಕೊಂಡಿರೋ ಮೊಟ್ಟೆ ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಯಾವ ಥರ ಕುದಿಬೇಕು ಅಂದರೆ, ಆ ಹುಳಿ ರಸ ಏನಿದೆ, ಖಾರ ಉಪ್ಪು ಹುಳಿ ಎಲ್ಲ ಆ ಮೊಟ್ಟೆಗೆ ನಾವು ಚಾಕುಲಿ ಸಣ್ಣ ಸಣ್ಣದಾಗಿ ಇದು ಮಾಡಿಟ್ಟಿರ್ತೀವಲ್ಲ ಕಟ್ಸು, ಅದರೊಳಗೆ ಹೋಗಬೇಕದು. ಸೊ ಅದಕ್ಕೋಸ್ಕರನೇ ನಾವು ನೀರನ್ನೋದು ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ ಮೊಟ್ಟೆ ಅನ್ನೋದು. ಸೊ ಈ dry prawns ಹಾಕೋದ್ರಿಂದ ಈ ಪಲ್ಯ ನಮಗೆ ತುಂಬ ಅಂದರೆ ತುಂಬ ಟೇಸ್ಟಿ ಇರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ನಾವು ಈ ಥರ ಪಲ್ಯ ಮಾಡ್ಕೊಂಡು ತಿಂದರೆ 2 ತುತ್ತು ತಿನ್ನೋರು 5 ತುತ್ತನ್ನು ತಿಂತಾರೆ, ನಂದು ಗ್ಯಾರಂಟಿ. ಈಗ ಇದು ಪಲ್ಯ ಏನಿದೆಯಲ್ಲ, ಇದರಲ್ಲಿ ನೀರು ಜಾಸ್ತಿ ಉಳಿಸ್ಕೊಬಾರ್ದು ನಾವು. ಸೊ ಇದು ನೀರೆಲ್ಲ ಕಂಪ್ಲೀಟ್ ಡ್ರೈ ಆಗೋ ಥರ ನಾವು ಇದನ್ನು ಬೇಯಿಸ್ಕೊಂಡ್ಬಿಡ್ಬೇಕು. ಕಂಪ್ಲೀಟ್ ಅಂದರೆ ಸ್ವಲ್ಪ ಅಷ್ಟೇ ಇರಬೇಕು, ಸ್ಪೂನ್ ಹಾಕ್ಕೊಂಡು ತೆಗೆದ್ರೆ ನಮಗೆ ಸ್ವಲ್ಪ ಲೈಟ್ ಆಗೋದು ಜಾರುತ್ತಲ್ಲ, ಆ ಥರ ಮಾತ್ರ ಇದ್ದರೆ ಸಾಕು. ನೀರು ನೀರು ಜಾಸ್ತಿ ಇರಬಾರ್ದು. ಜಾಸ್ತಿ ನೀರಿದ್ದು ಹುಳಿ ಥರ ಮಾಡ್ಕೋಬಾರ್ದು. ಸೊ ಹಂಗೆ ಚೆನ್ನಾಗಿರಲ್ಲ. ಇಲ್ಲಿ ನೋಡಿ, ಈ ಥರ ಈ ಸ್ಟೇಜ್ ಇಷ್ಟು ಬೇಯಿಸ್ಕೊಂಡ್ಬಿಡ್ಬೇಕು. ಆಯಿತು, ನಮ್ಮ ಆಂಧ್ರ ಶೈಲಿಯ dry prawns ಮತ್ತು ಮೊಟ್ಟೆ ಪಲ್ಯ ರೆಡಿ ವೀಕ್ಷಕರೇ. ಇದಕ್ಕೆ ನೀವೇನಂತೀರಿ ಕನ್ನಡದಲ್ಲಿ ನಿಮಗೆ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಇದಕ್ಕೆ ಹೆಸರೇನು ಅಂತ ಕನ್ನಡದಲ್ಲಿ ಹೇಳೋಕ್ಕೆ ನನಗೆ ಬರ್ತಿಲ್ಲ. ಸೊ ಪ್ಲೀಸ್ ಇದ್ರ ಹೆಸರೇನಂತ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ರೆಸಿಪಿ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿಕೊಂಡು, ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸಪೋರ್ಟ್ ಮಾಡಿ ಪ್ಲೀಸ್. ಸೊ ಅಡುಗೆ ಇಷ್ಟ ಆದರೆ ಕಮೆಂಟ್ ತಪ್ಪದೇ ಮಾಡಿ, ಯಾರಾದರೂ ಟ್ರೈ ಮಾಡಿ ಕಮೆಂಟ್ ಮಾಡಿ ಪ್ಲೀಸ್. ಮತ್ತೆ ಮತ್ತೊಂದು ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.